ನಮಸ್ತೆ ಎಲ್ಲರಿಗೂ. ಮಳೆ ನಿನ್ನೆಯಿಂದ ಮಳೆ ಬರ್ತಾಯಿದೆ, ಏನು ಕೆಲಸ ಆಗ್ತಾಯಿಲ್ಲ. ಇವತ್ತು ಇದೊಂದು ಹೂವು ಬಿಟ್ಟಿದೆ, ತುಂಬ ದಿನ ಆಯಿತು, ಕೆಳಗಡೆ ಬಿಟ್ಟಿದೆ. ಆ ಮೊಗ್ಗು ಅಲ್ಲಿರೋದ್ರಿಂದ ಸೇಫು. ಆಮೇಲೆ ಬೆಳಗ್ಗೆನೂ ಮಳೆ ಬಂದಿದೆ, ಇನ್ನೊಂಚೂರು ಒಣಗ್ತಿದ್ದಂಗೆ ಮತ್ತೆ ಮಳೆ ಬಂತು. ನೋಡಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ವಿಡಿಯೋಗಳಿಂದ ಸ್ವಲ್ಪನಾದ್ರು ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇದೊಂದು ಡಬಲ್ ಪೆಟಲ್ಲು ತುಂಬ ಫಂಗಸ್ ಆಗಿತ್ತಲ್ಲ, ನಾನು ಫಂಗಸ್ ಪೌಡ್ರು ಆಮೇಲೆ ಎಲ್ಲ ಹೊಡಿ ಹೊಡೆದು ನೀರಲ್ಲಿ ಕಲಸಿ ಹೊಡೆದಿರೋದ್ರಿಂದ ಅದು ಇವಾಗ ಕಂಟ್ರೋಲ್ ಆಗಿದೆ. ಇನ್ನೂ ಒಂದು ಮೊಗ್ಗು ದೊಡ್ಡದಾಗ್ತಿದೆ. ಇದು ಎರಡು ದಿನದ ವಿಡಿಯೋ ಇದರಲ್ಲಿ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಕೆಲಸ ಇಲ್ಲಲ್ಲ ವಿಡಿಯೋ ಮಾಡೋಕ್ಕೆ, ಅದರಿಂದ ವಿಡಿಯೋಗಳು ಜಾಸ್ತಿ ಮಾಡೋಕ್ಕಾಗ್ತಿರ್ಲಿಲ್ಲ. ಕೆಲಸ ಇದ್ದಾಗೆಲ್ಲ ಮಾಡಿ ಇಟ್ಕೊತೀನಿ. ನೋಡಿ, ಇದು ರೀಪಾಟ್ ಮಾಡಿದೆ. ಈ ರೀಪಾಟ್ ಮಾಡಿರೋ ವಿಡಿಯೋ ಎಲ್ಲ ಸ್ವಲ್ಪ ನಿಧಾನವಾಗಿ ಹಾಕ್ತೀನಿ, ಯಾಕೆಂದರೆ ಎಡಿಟಿಂಗ್ ಮಾಡಬೇಕು. ಇವತ್ತೇ ಇದು ಫಸ್ಟ್ ಯಾಕೆ ಅಂತ ಮುಂದೆ ಹೇಳ್ಕೊಂಡು ಹೋಗ್ತಿದ್ದೀನಿ, ಯಾಕೆಂದರೆ ಯಾವಾಗಲೂ ನಾನು ವಿಡಿಯೋ ಹಾಕೋಷ್ಟೊತ್ತಿಗೆ ಒಂದು ವಾರ ಆಗಿರೋದು. ಈ ಸರಿ ನಿನ್ನೆ ಮಾಡಿರೋ ವಿಡಿಯೋ ಇವತ್ತು ಹಾಕ್ತಾಯಿದ್ದೀನಿ ಅಂದರೆ ಅದಕ್ಕೊಂದು ಕಾರಣ ಇರುತ್ತಲ್ವ. ಇದು ಬೇರೆ ಚಿಕ್ಕ ವಿಡಿಯೋ, ಜಾಸ್ತಿ ಕೆಲಸ ಇರಲಿಲ್ಲ. ಅದಾದಮೇಲೆ ಒಂಚೂರು ವಿಡಿಯೋ ಆಗಂಗಾಯಿತು. ನೋಡಿ, ಇದಂತೂ ತುಂಬ ಡಲ್ಲಾಗಿತ್ತು. ಅದು ಸಫರ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ದಾಸವಾಳ ಅದು ಯಾವ ಕಲರು ಅಂತಲೂ ಗೊತ್ತಿಲ್ಲ, ಹೂವನ್ನೇ ಬಿಟ್ಟಿಲ್ಲ. ನೋಡೋಣ ಅದು ಯಾವ ಥರ ಇತ್ತು ಅಂತ ನೆಕ್ಸ್ಟ್ ವಿಡಿಯೋಗಳಾಗ ಹಾಕ್ತೀನಿ, ತೋರಿಸ್ತೀನಿ ರಿಪಾಟ್ ಮಾಡಿದ್ದು. ಸ್ವಲ್ಪ ಮಣ್ಣು ಒದ್ದೆ ಇದ್ದರೂ ಕೂಡ ಮಾಡ್ಕೊಂಡ್ವಿ, ಯಾಕೆಂದರೆ ಮೂರು ಗಿಡನೂ ತುಂಬ ಇದಾಗ್ಬಿಟ್ಟಿದ್ದು. ಅಕಸ್ಮಾತ್ ಹೊರಟೋದ್ರೆ ಈ ಮಳೆಗೆ ಎನ್ನಿದ್ದಿದ್ದು ಬೇರೆ ಕೊಳತ್ರೆ ಅಂತ. ನೋಡಿ, ಕೆಲಸ ಇಲ್ಲದೆ ಇರೋದ್ರಿಂದ ಮಣ್ಣೂ ಇಲ್ಲ ಬೇರೆ ಗಿಡಗಳು ರೀಪಾಟ್ ಮಾಡೋಕ್ಕೆ. ಅದರಿಂದ ನಾವು ಇದು ಹಗ್ಗ ನಾವು ತೆಂಗಿನ ನಾರಿಂದು ಕೆಲಸ ನಡಿಬೇಕಾದ್ರೆ ಅವ್ರಿಗೂ ಮೇಲೆ ಹತ್ತಕ್ಕೆ ಅದಕ್ಕೆ ಎಲ್ಲ ಕಟ್ಟಕ್ಕೆ ತಂದಿದ್ರಲ್ಲ, ಅದು ಸುಮಾರು ಇತ್ತು. ಸುಮಾರು ಒಂದು ಐದು ಗೋಣಿ ಚೀಲದಷ್ಟು ಇದೆ. ಅವನ್ನೆಲ್ಲ ನಾನು ಈ ಥರ ಸುತ್ತಿಡ್ತೀನಿ, ಯಾಕೆಂದರೆ ಇವು ನಮಗೆ ಗಾರ್ಡನಲ್ಲಿ ಬಳ್ಳಿಗಳು ಹಬ್ಸೋವಾಗ ಕಟ್ಟಕ್ಕೆ ಬರುತ್ತೆ. ಅದರಿಂದ ನಾನು ಅವನ್ನ ಕೆಲಸ ಇಲ್ವಲ್ಲ ಅದನ್ನು ಸುತ್ತಿಡ್ತಾಯಿದ್ದೆ. ಇದು ಅಲ್ಮಂಡ ಸ್ವಲ್ಪ ಈ ಕಡೆ ಸೈಡಿಗೆ ಬಂದುಬಿಟ್ಟಿದೆ, ಅದರಿಂದ ಅವನ್ನೊಂಚೂರು ಆ ಕಡೆ ಸೈಡ್ಗೆ ಸರಿಸ್ಬೇಕು. ಈ ಥರ ನೋಡಿ ನೋಡಿ ಏನು ಕೆಲಸ ಇದೆಯೋ ಅದನ್ನು ಮಾಡ್ತೀನಿ. ಇದನ್ನು ನಾನು ಮಾಡೋಕ್ಕಾಗಿಲ್ಲ, ನಮ್ಮ ಅಳಿಯಂಗೆ ಹೇಳಿ ಅದನ್ನು ಸರಿಸ್ತೀನಿ. ಆಮೇಲೆ ಇಲ್ಲಿ ದಾಸವಾಳಗಳು ಮಳೆಗೆ ನೀರು ಜಾಸ್ತಿ ಆಗುತ್ತಲ್ವ, ನೀರು ಜಾಸ್ತಿ ಆದ್ರೂ ಮೊಗ್ಗು ಉದುರುತ್ತೆ, ಕಮ್ಮಿ ಆದರೂ ಉದುರುತ್ತೆ. ನೋಡಿ, ಈ ಥರ ಎಲ್ಲೋ ಆಗ್ಬಿಡುತ್ತೆ. ಇನ್ನು ಇನ್ನೊಂದು ಮೂರು ನಾಲ್ಕು ದಿನಕ್ಕೆ ಅರಳ ಮೊಗ್ಗೋದು. ಆದರೆ ನೀರು ಮಳೆ ಬರ ಬಿಡದೆ ಬರ್ತಾ ಇರೋದ್ರಿಂದ ಅದು ಮೊಗ್ಗು ಆ ಥರ ಆಗ್ಬಿಟ್ಟಿದೆ. ನೋಡಿ, ಇದೆ ತಿರ್ಗಾ ಮಾರನೇ ದಿನದ ವಿಡಿಯೋ ನೋಡಿ, ಅರಳಿದೆ. ನಿನ್ನೆ ತೋರಿಸಿದ್ದು, ಇದು ಫಸ್ಟ್ ತೋರಿಸಿದ್ರಲ್ಲಿ ಮೊಗ್ಗಿತ್ತಲ್ಲ, ಅರಳಿದೆ. ತುಂಬ ದಿನಗಳ ಮೇಲೆ ಅವರು ಭಾಗ್ಯಮ್ಮ ತಂದು ಕೊಟ್ಟು ಎಷ್ಟೋ ದಿನ ಆಯಿತು, ರೀಪಾಟ್ ಮಾಡಿ ಚಿಗುರಿ ಎಷ್ಟೋ ದಿನ ಆಯಿತು, ಇವಾಗ ಬಿಟ್ಟಿದೆ. ಇಲ್ಲಿ ನಾನು ಮೊನ್ನೆ ಪಾಟ್ಗಳೆಲ್ಲ ಚೇಂಜ್ ರೆಡಿ ಮಾಡಿದ್ದೀನಲ್ಲ, ಅವನ್ನು ಇಟ್ಟಿರೋದು ನೆಕ್ಸ್ಟ್ ವಿಡಿಯೋಗಳ ತೋರಿಸ್ತೀನಿ. ಅಲ್ಲೆಲ್ಲ ನಾನು ಶಂಖಪುಷ್ಪ ಯಾವಿದ್ವೋ ಕಲರು ಯಾವುವು ಅಂತ ಗೊತ್ತಿಲ್ಲ, ಎಲ್ಲ ಹಾಕಿದ್ದೀನಿ ನೋಡೋಣ ಅಂತ. ಇದು ಇದು ಬೇರೆ ಪ್ರೂನ್ ಮಾಡಿಬಿಟ್ಟಿದ್ದೆ ನಾನು ಮಲ್ಬರಿ ಎಲ್ಲ, ಅದು ಚಿಗುರ್ತಾ ಇದೆ. ಆಮೇಲೆ ಇದನ್ನು ಪ್ರೂನ್ ಮಾಡಿರೋ ವಿಡಿಯೋಗಳು ಇದ್ದಾವೆ, ಯಾಕೆ ಪ್ರೂನ್ ಮಾಡಿದೆ ಅಂತಲೂ ಆ ವಿಡಿಯೋಗಳಾಗ ಹೇಳ್ತೀನಿ. ಚೆನ್ನಾಗಿರೋದು ಮಾತ್ರ ಬಿಟ್ಟಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಚಳಿನೂ ಇತ್ತು ಬೆಳಗ್ಗೆ, ನಾನು ಅದಕ್ಕೆ ಸ್ವೆಟ್ರ್ ಹಾಕ್ಕೊಂಬಂದಿದ್ದೆ, ಬಿಸಿಲೇ ಬೀಳಲಿಲ್ಲ. ಅದರಿಂದ ತ ರಾತ್ರಿಯೆಲ್ಲ ನಿನ್ನೆ ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅದರಿಂದ ಥಂಡಿನೂ ಜಾಸ್ತಿ ಆಗಿತ್ತು. ಬೆಳಗ್ಗೆ ಹೊತ್ತು ನಾಗ ಅಲ್ಲಿ ಗಾರ್ಡನ್ಗೆ ಹೋದರೆ ಇನ್ನೂ ಥಂಡಿ ಇರುತ್ತೆ. ಈಗಲೇ ಒಂಥರ ಗಂಟ್ಲು ಕಟ್ಟಿದಂಗೆ ಇರುತ್ತಲ್ವ, ಇದ್ದಿದ್ದು ಶೀತ ಆದರೆ ಕಷ್ಟ ಅಂಥೇಳಿ ನಾನು ಸ್ವೆಟ್ರ್ ಹಾಕ್ಕೊಂಡು ಹೋಗಿದ್ದೆ. ನೋಡಿ, ಇಲ್ಲಿ ಮೂರು ಹೂವು ಬಿಟ್ಟಿದೆ. ಒಂದು ನಾಲ್ಕೈದು ದಿನ ಆಗಿರೋದು, ಇನ್ನೂ ಒಂದು ಎರಡು ದಿನ ಆಗಿರೋದು, ಇನ್ನೂ ಒಂದು ಹೊಸ್ದಾಗಿ ಅರಳಿರೋದು. ಕ ಫಸ್ಟ್ ಸರಿ ಬಿಟ್ಟಾಗ ಕಲರ್ ಚೆನ್ನಾಗಿರುತ್ತೆ. ಎರಡು ಮೂರು ದಿನ ನಾಲ್ಕು ದಿನ ಆದ ತಕ್ಷಣ ಕಲರ್ ಸ್ವಲ್ಪ ಫೇಡ್ ಆಗ್ತಾ ಬರ್ತವೆ ಅಷ್ಟೇ. ಇದು ಅಷ್ಟೇ ಸೇವಂತಿಗೆ ನಾನು ಯಾವಾಗಲೂ ಬಿಡುತ್ತೆ ಅಂತ ಹೇಳ್ತೀನಲ್ಲ, ಆ ಸೇವಂತಿಗೆನೂ ಅಷ್ಟೇ ಸ್ಟಾರ್ಟಿಂಗ್ ಕಲರ್ ತುಂಬ ಡಾರ್ಕ್ ಇರುತ್ತೆ, ದಿನ ದಿನ ಇದಾಗುತ್ತೆ. ಆಮೇಲೆ ಇವೆಲ್ಲ ರೀಪಾಟ್ ಮಾಡಿದ ಗಿಡಗಳು ಕೂಡ ಕಂಡೀಷನ್ ತೋರಿಸ್ತೀನಿ ನಿಮಗೆ. ಇವೆಲ್ಲ ಚಿಗುರಿದಾವೆ, ಚೆನ್ನಾಗಿ ಚಿಗುರಿದಾವೆ. ಆಮೇಲೆ ಇದು ನಲ್ಲಿಕಾಯಿ ಗಿಡನೂ ತುಂಬ ಜಾಸ್ತಿ ದಿನ ಆಗಿತ್ತಲ್ವ, ಚಿಗುರಿಲ್ಲ, ತೋರಿಸಿರ್ಲಿಲ್ಲ, ತೋರಿಸ್ತಾ ಇದ್ದೀನಿ. ಇವತ್ತು ತುಂಬ ಚೆನ್ನಾಗಿ ಚಿಗುರಿದೆ. ಅದು ಅಲ್ಲದೆ ಇನ್ನೂ ಒಂದು ಚಿಕ್ಕದು ಚೇಪೆಕಾಯಿ ಗಿಡ, ಅದೂ ಎಷ್ಟೋ ದಿನ ಆಯಿತು, ಅದು ಬರುತ್ತೋ ಇಲ್ವೋ ಅನ್ನೋ ಡೌಟ್ ಇತ್ತು, ಅದು ಚಿಗುರಿದೆ. ಈ ಥರ ಮಳೆ ಬರ್ತಾ ಇರೋದಕ್ಕೆ ನಾವು ರೀಪಾಟು ಬೆಳಗ್ಗೆ ಹೊತ್ತು ಮಾಡಿದರೂ ಕೂಡ ಗಿಡಗಳು ಸರ್ವೈವಲ್ ಆಗುತ್ತೆ. ಬೇಸಿಗೆಗಾಲದಲ್ಲಿ ಈ ಥರ ಬೆಳಗ್ಗೆ ಹೊತ್ತು ರೀಪಾಟ್ ಮಾಡ್ಕೋಬಾರ್ದು, ಯಾವುದೇ ಗಿಡ ಆಗಲಿ, ಹೂವಿನ ಗಿಡ ಆಗಲಿ ಹಣ್ಣಿನ ಗಿಡ ಆಗಲಿ, ಸಾಯಂಕಾಲದ ಹೊತ್ತು ಮಾಡ್ಕೋಬೇಕು. ನಾವು ಇವಾಗ ಮೋಡ ಇರೋದ್ರಿಂದ ಮಳೆ ಬರ್ತಿರೋದ್ರಿಂದ ಬೆಳಗ್ಗೆ ಹೊತ್ತೇ ಮಾಡಿದ್ದೀವಿ, ಭಾನುವಾರನೇ ಅಲ್ಲ, ಯಾವಾಗ ಟೈಮ್ ಇರುತ್ತೋ ಅವಾಗೆಲ್ಲ ಮಾಡಿದ್ದೀವಿ. ಕೆಲಸಕ್ಕೆ ಮಳೆ ಬಿಡುವು ಕೊಟ್ಟಾಗ ಕೂಡ ಮಾಡಿದ್ದೀವಿ. ಇವಾಗ ಮಣ್ಣು ಪೂರ್ತಿ ಆಗೋಗಿರೋದ್ರಿಂದ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಆಗಿಲ್ಲ. ಇದು ಬಿಳಿ ನೇರಳೆ ಎಲ್ಲ ಹುಳ ಬಂದಿತ್ತಲ್ಲ, ಪೂರ್ತಿ ಕಟ್ ಮಾಡಿ ಫಂಗಸ್ ಹೊಡೆದು ನೀರಲ್ಲಿ ಕಲಸಿ ಹೊಡೆದ್ಮೇಲೆ ಇವಾಗ ಹೊಸ ಚಿಗುರು ಬರ್ತಾಯಿದೆ. ಇದು ಬದನೆ ಗಿಡ ಗ್ರೀನು, ಅದೆಷ್ಟುಗದೇ ಬಂದಿರೋದು, ಕಾಯಿ ಇವಾಗ ಸ್ಟಾರ್ಟ್ ಆಗಿದೆ. ಇನ್ನು ಮೇಲೆ ಪರಂಗಿ ಸಸಿ, ಅದೆಷ್ಟುಗದೇ ಪರಂಗಿ ಹಣ್ಣಿಂದು ಕಿಚನ್ ವೇಸ್ಟಲ್ಲಿ ಹಾಕಿರ್ತೀವಲ್ಲ, ಬೀಜ ಬಂದು ಎಷ್ಟೊಂದು ಸಸಿ ಬಂದಿದ್ದವು, ನಾನು ಒಂದು ಮಾತ್ರ ಮಾಡಿ ಇಟ್ಟಿದ್ದೀನಿ. ಇದು ನೋಡಿ ನೆಲ್ಲಿಕಾಯಿ ಗಿಡ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ, ಎಷ್ಟು ಇದು ಫ್ರೆಶ್ ಆಗಿದೆ ಎಲೆಗಳು. ಈ ಥರ ನಾವು ಫ್ರೆ ಚಿಗುರದ್ದು ರೀಪಾಟ್ ಮಾಡಾದ್ಮೇಲೆ ಹೊಸ ಚಿಗುರು ಬರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಒಂದು ಚೂರು ಬೆಸ್ಟ್ ಅಟ್ಯಾಕ್ ಆಗಿರಲ್ಲ, ಏನೂ ಇರಲ್ಲ. ಇದು ಇದು ಒಂದು ಹಣ್ಣಿನ ಗಿಡ ಅಲ್ವಾ, ಇದೇನೋ ಅಂತಾರೆ ಸದ್ಯಕ್ಕೆ ತಕ್ಷಣಕ್ಕೆ ಒಂದೊಂದು ಸರಿ ನೆನಪು ಬರಲ್ಲ.
ಚೆರ್ರಿ ಚೆರ್ರಿ ಅಲ್ಲ, ಹಾಂ ಚೆರ್ರಿ ಚೆರ್ರಿ ಆಮೇಲೆ ಇನ್ನೊಂದು ಬ್ಲೂಬೆರಿ, ಎರಡು ಎರಡು ಚೆನ್ನಾಗಿದ್ದಾವೆ ನೋಡಿ. ಬ್ಲೂಬೆರಿ ಬ್ಲೂಬೆರಿಗೆ ಕೂಡ ಮೇಲ್ಗಡೆ ಕೆಂಪು ಕಾಣ್ತಾ ಇರೋದು ಹೊಸ ಚಿಗುರು. ಇವೆಲ್ಲ ಹಣ್ಣಿನ ಪಾಟ್ಗಳು ಸೈಜಲ್ಲೇ ಇಟ್ಟಿದ್ದೀನಿ ನಾನಿವಾಗ. ಆಮೇಲೆ ಮಾವಿನ ಗಿಡ ಅದು ಈ ಸೈಡ್ ತಂದೆ, ಒಂದು ಸರಿ ಪ ಪ್ರೂನ್ ಮಾಡ್ತಾ ತೋರಿಸಿದ್ದೆ. ಆಮೇಲೆ ಇದು ಪ್ಯಾಷನ್ ಫ್ರೂಟ್ ಗಿಡ ಚಿಗುರ್ತಾ ಇದೆ ನಿಧಾನವಾಗಿ. ಎಲ್ಲ ತೆಗೆದ್ಬಿಟ್ಟಿದ್ವಿ, ಚಿಕ್ಕ ಪಾಟಲ್ಲಿತ್ತಲ್ವ, ಅದರಿಂದ ಸ್ವಲ್ಪ ಬೇರು ಸೆಟ್ಟಾಗೋವರೆಗೂ. ಆಮೇಲೆ ಬೇಗ ಬೇಗ ಬಳ್ಳಿ ಗಿಡ ಗಿಡಗಳು ಬೇಗನೆ ಬೆಳೆದ್ಬಿಡುತ್ತೆ. ಇದು ದ್ರಾಕ್ಷಿ ಗಿಡ. ದ್ರಾಕ್ಷಿ ಗಿಡನೂ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ದಿನ ಮೇಲೆ ಆಯಿತು ರಿಪಟ್ ಮಾಡಿ. ಇವಾಗ ಎಲ್ಲ ಕಡೆ ಹೊಸ ಚಿಗುರು ಕಾಣಿಸ್ತಾ ಇದೆ. ಆಮೇಲೆ ಇದು ಬಾಳೆದು ಎಲೆದು ಒಂದೆರಡು ಗೆಡ್ಡೆ ಇಟ್ಟಿದ್ದೆ ಚಿಕ್ಕದಾಗಿ, ಚಿಕ್ಕ ಪಾಟಲ್ಲಿ ಇಡೋಣ ಬಾಳೆ ಎಲೆಗೆ ಅಂತ, ಅವನ್ನೂ ಚಿಗುರ್ತಾ ಇದ್ದಾವೆ. ಇದು ನೋಡಿ ಹುಳ ಬಂದು ಸರಿಯಾಗಿ ಅರಳಿಲ್ಲ. ಡಾ ಆಮೇಲೆ ಪಿಂಕು, ರಾಣಿ ಪಿಂಕು ಅಂತ ಹೇಳಿದ್ನಲ್ಲ ಆ ಗಿಡ ಅದು. ಅದಾದಮೇಲೆ ದಾಸವಾಳದಲ್ಲಿ ಈ ಗಿಡದಲ್ಲಿ ಮಾತ್ರ ಯಾವಾಗಲೂ ಕೆಳಗೆ ಬಿಡುತ್ತೆ, ಇಲ್ಲ ಮೇಲೆ ಬಿಡುತ್ತೆ ಅಷ್ಟೇ. ಆಮೇಲೆ ನಾನು ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟೆ, ಕೆಲಸ ಏನಿರಲಿಲ್ಲ. ಆ ದಾರಗಳೆಲ್ಲ ಸುತ್ತಬಿಟ್ಟು ಬಂದು ಕೂತಿದ್ದೆ. ಬಿಸಿಲು ಬೀಳುತ್ತಾ ಒಂಚೂರು ಚಳಿ ಬೇರೆ ಇತ್ತಲ್ವ, ಅದರಿಂದ ನೋಡಿದ್ರೆ ಬಿಸಿಲೇ ಬೀಳಲಿಲ್ಲ. ಇದ್ದಕ್ಕಿದ್ದಂಗೆ ಸ್ವಲ್ಪ ಬಿಸಿಲು ಬಂತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತಕ್ಷಣ ಬಿಸಿಲೂ ಕಮ್ಮಿ ಆಗ್ಬಿಡ್ತು, ಆ ಥರ ಆಯಿತು. ನೋಡಿಸ್ತೀನಿ ನೋಡಿ ಯಾವ ಥರ ಆಗುತ್ತೆ ಅಂತ. ವೆದರು ತುಂಬ ಇದಾಗಿದೆ, ಅದರಿಂದ ಸ್ವಲ್ಪ ನಾ ಇವಾಗ ಸ್ವಲ್ಪ ಕಾಯಿಲೆಗಳು ಜಾಸ್ತಿ ಬರುತ್ತೆ, ಹುಷಾರಾಗಿರಿ. ವೆದರ್ ಸರಿ ಇಲ್ಲ, ಹೊರ್ಗಡೆ ಹೋದರೆ ಸ್ವೆಟ್ರ್ ಹಾಕ್ಕೊಂಡು ಹೋಗಿ ಹೊರ್ಗಡೆ ಹೋದರೆ. ಆಮೇಲೆ ಒಂದು ಸ್ವಲ್ಪ ರಾತ್ರಿ ಹೊತ್ತು ಅರಿಶಿನ ಹಾಲು ಕುಡಿದ್ರು ಕೂಡ ಒಳ್ಳೆಯದು. ಅದಾದಮೇಲೆ ಮಧ್ಯಾಹ್ನ ಭಾಗ್ಯಮ್ಮ ಅವ್ರು ಬಂದರು. ಅವರೇನೋ ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಗೊತ್ತಿಲ್ಲ ಹೇಳ್ಕೊಡಿ ಅಂತ ಬಂದಿದ್ದರು. ಅದು ಅದ್ರ ಜೊತೆಗೆ ನಾನು ಒಂದು ಸರಿ ಹೇಳಿದ್ದೆ, ಕನಕಾಂಬ್ರ ಸಸಿ ಆಮೇಲೆ ಪಿಂಕು ನಾನೇ ಕೊಟ್ಟಿದ್ದೆ ಸೇವಂತಿಗೆ ಸಸಿ, ಅದು ಬೇಕು ಅಂತ ಹೇಳಿದ್ದೆ. ಬಂದರೆ ತೊಗೊಂಬನ್ನಿ ಅಂತ ತಂದಿದ್ದಾರೆ, ತೋರಿಸ್ತೀನಿ ಲಾಸ್ಟಲ್ಲಿ. ಅವರು ಮಧ್ಯಾಹ್ನ ಎರಡು ಎರಡು ಗಂಟೆಗೇನೋ ಬಂದರು. ಅವರು ಅವ್ರ ಯಜಮಾನ್ರು ಬಂದರು, ಎಲ್ಲ ತೋರಿಸ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಗಾರ್ಡನ್ ನೋಡ್ಕೊಂಡು. ಈ ಥರ ಜೋಡಿಸಿದ ಮೇಲೆ ಬಂದಿರಲಿಲ್ಲ ಅವರು, ಮೇಲೆ ಕೆಳಗಿಟ್ಟಿದ್ವಲ್ಲ ಆವಾಗ ಕೆಲಸ ನಡಿಬೇಕಾರೆ ಆವಾಗ ಬಂದಿದ್ದರು. ಇವಾಗ ಬಂದು ಅದನ್ನೆಲ್ಲ ವಿಡಿಯೋ ಮಾಡ್ಕೊತಾ ಇದ್ದರು. ನನ್ನ ಮೊಮ್ಮಗನೂ ಜ್ಯೂಸ್ ತಂದು ಕೊಟ್ಟ ಅಲ್ಲೇ ಇದ್ದಲ್ಲಿಗೆ ಅವ್ರಿಗೆ, ಕುಡಿದ್ರು ಅವರೂ ಕುಡಿದ್ಬಿಟ್ಟು ಎಲ್ಲ ವಿಡಿಯೋ ಮಾಡ್ಕೊತ ಇದ್ದಾರೆ ನೋಡಿ. ಈ ಥರ ಒಬ್ರಿಗೊಬ್ರು ಇವಾಗ ನಾನು ಕೊಟ್ಟಿದ್ದ ಸೇವಂತಿಗೆ ಸಸಿ ಇವಾಗ ನನ್ನ ಹತ್ರನೇ ಇಲ್ಲ, ಅದು ತುಂಬ ಜನಕ್ಕೆ ಕೊಟ್ಟಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ಪಿಂಕು, ಜಾಸ್ತಿ ಬಿಡುತ್ತೆ, ಸೀಸನಲ್ಲಿ ಮಾತ್ರ ಬಿಡೋದು, ಅದು ಯಾವಾಗಲೂ ಬಿಡಲ್ಲ. ಅದು ಇತ್ತು, ಅದು ನಾನು ಶಾರ್ಟಲ್ಲಿ ಹಾಕಿದ್ದೀನಿ ಎರಡು ವರ್ಷ ಎರಡು ವರ್ಷ ಒಂದೂವರೆ ವರ್ಷ ಎರಡು ವರ್ಷದ ಕೆಳಗಡೆ. ಅದು ಇವ್ರಿಗೆ ಕೊಟ್ಟಿದ್ದೆ ಬಂದಾಗ. ಇವಾಗ ಅವ್ರ ಹತ್ರ ಇತ್ತಲ್ವ, ಹೇಳಿದ್ದಕ್ಕೆ ತಂದುಕೊಟ್ರು ನೋಡಿ. ಈ ಥರ ಒಬ್ರಿಗೊಬ್ಬರು ನಾವು ಯೂಟ್ಯೂಬರ್ಸು ಗಾರ್ಡನ್ ಮಾಡೋರು ಒಬ್ರಿಗೊಬ್ಬರು ಕೊಟ್ಕೊಂಡಾಗ ನಮ್ಮ ಹತ್ರ ಇಲ್ದಾಗ ಅವ್ರಿಗೆ, ಅವ್ರಿಗೆ ಹತ್ರ ಇಲ್ದಾಗ ನಮಗೆ ಈ ಥರ ಒಬ್ರಿಗೊಬ್ರು ಕೊಡ್ಬೋದು, ಆ ಗಿಡಗಳು ಹೋಗಲ್ಲ ಅಷ್ಟೆ. ಒಂದೊಂದು ಸರಿ ನಾವಿಬ್ಬರು ಶೇರ್ ಮಾಡಿದ್ರೂ ಎಷ್ಟೋ ಗಿಡಗಳು ಹೋಗಿರ್ತವೆ. ಅವರು ಇವಾಗ ನಾನು ಲಾಂಗ್ ಬೀನ್ಸು ಬೀಜ, ಆಮೇಲೆ ಒಂದು ಸ ಒಂದು ಜೀನಿಯಾ ಹೂವು ತಂದಿದ್ದಾರೆ ಒಣಗಿರೋದು, ಹಾಕ್ತೀನಿ ನಾನು. ಇವಾಗ ತರಕಾರಿ ಹಾಕಿಲ್ವಾ ಅಮ್ಮ ಅಂತ ಕೇಳಿದರು. ಇವಾಗ ಇವಾಗ ಬೀಜ ಇಟ್ಟಿದ್ದೀನಲ್ವ, ಅದಕ್ಕೆ ಅವ್ರಿಗೆ ಅಷ್ಟು ಕಾಣಿಸ್ಲಿಲ್ಲ ಅನಿಸುತ್ತೆ. ಹಾಕಿದ್ದೀನಿ ಸೊಪ್ಪು, ಹೀರೆಕಾಯಿ, ತುಪ್ಪ ಹೀರೆಕಾಯಿ, ಪಡವಲಕಾಯಿ ಹಾಕಿದ್ದೀನಿ, ಸೋರೆಕಾಯಿ ಎಲ್ಲ ಹಾಕಿದ್ದೀನಿ. ಯಾವ ಬರ್ತಾವೋ ಬರಲಿ ಅಂತೇಳ್ಬಿಟ್ಟು. ಮಳೆಗಾಲದಲ್ಲಿ ಸ್ವಲ್ಪ ಎಲ್ಲ ಬೀಜ ಇಟ್ಕೊಂಬಿಟ್ರೆ ಚಳಿಗಾಲಕ್ಕೆ ನಾವು ಚ ಇದು ಚಪ್ರದವರೆಕಾಯಿ ಕೂಡ ಬೀಜ ಇಟ್ಟಿದ್ದೀನಿ. ಅವು ಇಷ್ಟು ಇವಾಗ ಇಟ್ಕೊಂಬಿಟ್ರೆ ನಾವು ಇವಾಗ ಜುಲೈ ಅಥವಾ ಸೆಪ್ಟೆಂಬರಲ್ಲಿ ಇಟ್ಕೊಂಬಿಟ್ರೆ ಅಷ್ಟೊತ್ತಿಗೆ ಚೆನ್ನಾಗಿ ಚಳಿ ನವಂಬರ್ ಡಿಸೆಂಬರಿಗೆ ಚೆನ್ನಾಗಿ ಬೆಳೆದ್ಬಿಟ್ಟು ಕಾಯಿ ಕೊಡುತ್ತೆ. ಮೊದಲು ಇಟ್ಕೊತಾರೆ ಇಟ್ಕೊತಾರೆ ಆದರೆ ಚಳಿಗಾಲದಲ್ಲಿ ಬಂದಷ್ಟು ಕಾಯಿ ಮೊದ್ಲು ಹಾಕಿದಾಗ ಬರಲ್ಲ. ಅದರಿಂದ ನಾನು ಅದು ಅಲ್ಲದೆ ಕೆಲಸ ಬೇರೆ ನಡೀತೈತೆ. ಆವಾಗ ಬುಷ್ ಬೀನ್ಸ್ ಅಂತೇಳಿ ಗಿಡದ ಅವರೆ ಅಂತ ಬರುತ್ತೆ, ಅದನ್ನು ಹಾಕ್ಕೋಬೋದು. ಆ ಮಾವಿನಕಾಯಿ ಬಿಟ್ಟಿರೋದು ನೋಡಿ ಅವ್ರಿಗೆ ಖುಷಿ ಆಯಿತು. ನೋಡಿದ್ರು, ಇನ್ನೂ ಕಿತ್ತಿಲ್ವಾ ಅಂದರು. ಇಲ್ಲಮ್ಮ ಗಿಡದಲ್ಲೇ ಹಣ್ಣಾಗಬೇಕು ಅಂದೆ. ನೋಡಿ ವಿಡಿಯೋ ಮಾಡ್ಕೊತಿದ್ರು, ಶಾರ್ಟು ಮಾಡ್ಕೊತಾಯಿದ್ರು, ಮಾಮೂಲಿ ಲಾಂಗ್ ವಿಡಿಯೋನೂ ಮಾಡ್ಕೊತಾಯಿದ್ರು. ಇದು ಎಷ್ಟನೇ ಸರಿ, ನಾಲ್ಕನೇ ಸರಿನೋ ಮೂರನೇ ಸರಿನೋ ಇವ್ರು ನಮ್ಮ ಮನೆಗೆ ಬಂದಿರೋದು. ಅವರು ಅವ್ರ ಯಜಮಾನ್ರು ಕಾರು ಓಡಿಸ್ತಾರಲ್ವ, ಅದರಿಂದ ಅವ್ರಿಗೆ ಈಸಿ ಆಗುತ್ತೆ. ನಾವುಗಳು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಒಬ್ರಿಗೊಂದು ಕಡೆ ಹೋಗೋಕ್ಕೆ. ನೋಡಿ ಮಾವಿನಕಾಯಿ ಸ್ವಲ್ಪ ಕಲರ್ ಬರ್ತಾಯಿದೆ. ನಾನು ಗಿಡದಲ್ಲೇ ಸ್ಫೂರ್ತಿ ಎಲ್ಲೋ ಆಗಲಿ ಅಂತ ಅಂದ್ಕೊಂಡು ಆ ಥರ ಬಿಟ್ಟಿದ್ದೀನಿ. ದಾಳಿಂಬೆನೂ ಒಂದು ಮೂರಿದೆ, ದೊಡ್ಡದಾಗಿದೆ. ಇನ್ನೊಂಚೂರು ಚೆನ್ನಾಗಿ ಹಣ್ಣಾಗಿ ಕಲರ್ ಬರಲಿ ಅಂತ ಬಿಟ್ಟಿದ್ದೀನಿ. ಅವೆಲ್ಲ ಈ ಸೈಡ್ ತಂದಿಟ್ಟ ಮೇಲೆ ಸೇವ್ ಆಗಿದ್ದು, ಇಲ್ಲ ಅಂದ್ರೆ ಆ ಸೈಡ್ ಇದ್ದಿದ್ದರೆ ದಾಳಿಂಬೆ ಒಂದೂ ಇರ್ತಾ ಇರಲಿಲ್ಲ. ನೋಡಿ ಇದು ಸೇವಂತಿಗೆ ನಾನು ಕೊಟ್ಟಿದ್ದು ಪಿಂಕು. ಜಾಸ್ತಿ ಹೂವು ಬಿಡುತ್ತೆ, ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ. ಬಾಟ್ಲ್ ಕಟ್ ಮಾಡಿ ಹಾಕಿದ್ದಾರೆ. ಇವು ಬ್ಲಾಕ್ ಕವರಲ್ಲಿ ಕನಕಾಂಬ್ರ ಸಸಿ. ನಮಸ್ತೆ.